ನಾವು ಹಾಕಬೇಕು ಜೂನ್ ವರೆಗೆ ಹಾಕಿದೀವಿ ಜುಲೈ ಆಗಸ್ಟ್ ಹಣವನ್ನ ಈಗ ಪ್ರಕ್ರಿಯೆ ಶುರು ಆಗಿದೆ ಜೂನ್ ಹಣವನ್ನು ಹಾಕ್ತೀವಿ ಆಮೇಲೆ ಆಗಸ್ಟ್ ಹಣವನ್ನ ಒಂದು ವಾರ ಬಿಟ್ಟು ಹಾಕ್ತೀವಿ ಈಗಾಗಲೇ ಜೂನ್ ಹಣವನ್ನ ಪ್ರಕ್ರಿಯೆ ಜುಲೈ ಹಣದ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಆಮೇಲೆ ಒಂದ್ ವಾರ ಬಿಟ್ಟು ಆಗಸ್ಟ್ ಹಾಕ್ತೀವಿ ಈಗ ನೀವು ಎಲ್ಲ ನೋಡಿದೀರ ನೌಕರಸ್ತ್ರ ಈಗ ಸೆಪ್ಟೆಂಬರ್ ಮುಗಿದ್ಮೇಲೆ ಸೆಪ್ಟೆಂಬರ್ನ ಒಂದು ಕ್ರೆಡಿಟು ಪೇಮೆಂಟು ಅಕ್ಟೋಬರ್ನಲ್ಲಿ ಆಗುತ್ತೆ ಹಾಗೆ ಕ್ರೆಡಿಟ್ ಕ್ರೆಡಿಟು ಅಕ್ಟೋಬರ್ನಲ್ಲಿ ಮಾಡ್ತೀವಿ ಅಕ್ಟೋಬರ್ನ ಕ್ರೆಡಿಟು ನವೆಂಬರ್ನಲ್ಲಿ ಮಾಡ್ತೀವಿ ಬಟ್ ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ಐದು ಯೋಜನೆಗಳು ಬರೀ ಗ್ರಹಾಲಕ್ಷ್ಮಿ ಅಷ್ಟೇ ಅಲ್ಲ ಯಾವ ಕಾರಣಕ್ಕೂ ನಿಲ್ಲ ಈಗ ಮನೆಯಲ್ಲಿ ಯೋಜನೆಗಳು ಅಥವಾ ಮನೆಯಲ್ಲಿ ಸಮಸ್ಯೆಗಳಿವೆ ಆದರೆ ಈಗ ಗ್ಯಾರಂಟಿ ಯೋಜನೆ ಸ್ವಲ್ಪ ಹೆಚ್ಚು ಕಡಿಮೆ ಇದನ್ನೇ ಬಂಡವಾಳ ಮಾಡ್ಕೊಂಡು ಬಿಜೆಪಿಯವರು ದುಡ್ಡು ಹಾಕಲ್ಲ ಈ ಮೇಲೆ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪದ್ಧತಿ ಎಬ್ಸಿದ್ರು ನೋಡಿ ಇದನ್ನ ಮಾಡೋದನ್ನೇ ಇಲ್ಲ ಅಂತ ಅಂದವರು ಮಾಡಿದ ಮೇಲೆ ಈ ರೀತಿ ಮಾತನಾಡ್ತಾರೆ ಈ ಕಡೆ ಇದ್ರು ಮಾತನಾಡ್ತಾರೆ ಈ ಕಡೆ ಇದ್ರು ಮಾತನಾಡ್ತಾರೆ ನಾವ್ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ನಮ್ಮ ಕಾಯಕ ಏನಿದೆಯೋ ನಮ್ಮ ಕೆಲಸ ಏನಿದೆಯೋ ಜನರಿಗೆ ಏನು ಭಾಷೆ ಕೊಟ್ಟಿದ್ವೋ ಅದನ್ನ ಮಾಡ್ತೀವಿ ಮೇಡಮ್ ಮೊನ್ನೆ ಮುರುಗೇಶ್ ಮೀರಾನಿ ಅವರು ಮತ್ತೆ ಮೀಸಲಾತಿ ವಿಚಾರಕ್ಕೆ